ಇಲ್ಲಿ ನೋಡಿ, ಎಲ್ಲರ ಆಕ್ಷೇಪಣೆಗಳು ಏನೇನಿದ್ದಾವೆ ಕೇಳ್ತಕ್ಕಂಥ ಒಂದು ಮುಕ್ತವಾದಂಥ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಪಕ್ಷ ಸೀನಿಯರ್ ಲೀಡರ್.
ಪಕ್ಷ ನೋಡಿ, ನನ್ನ ಪಕ್ಷ ಜೂನಿಯರು ಮಾಡ್ತಾರೆ, ಶಿವಗಂಗಾನೂ ಮಾಡಿದ್ದಾರೆ. ಈ ವಕ್ಫ್ ಬೋರ್ಡ್ ವಿಚಾರ ಬಹಳ ಆತುರತೆಯಿಂದ ತೆಗೆದುಕೊಂಡಂಥ ನಿರ್ಣಯ.
ಜಾತಿ ಗಣತಿ ಚರ್ಚೆಯ ಬಗ್ಗೆ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ, ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಬೇಕು ಅಂತೇನಿಲ್ಲ. ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ಆಗಬೇಕು, ಆದರೆ ನಿನ್ನೆ ಸಚಿವ ಸಂಪುಟದಲ್ಲಿ ಅದಕ್ಕೇನು ಮಹತ್ವ ಕೊಟ್ಟಿಲ್ಲ. ಇದೊಂದು ಆರ್ಥಿಕ ಹಾಗೂ ಸಾಮಾಜಿಕ ಸಮೀಕ್ಷಾ ವರದಿ. ಕೆಲವರು ವಿರೋಧ ಮಾಡಿದ್ದಾರೆ, ಆದರೆ ಯಾವುದು ತೀರ್ಮಾನ ಆಗಿಲ್ಲ. Lingayath ರು, Vokkaliga ರು, ಜೈನರಾಗ್ಲಿ, ಯಾವುದೇ ಸಮಾಜ ಆಗ್ಲಿ ಇದಕ್ಕೆ ವಿರೋಧ ಮಾಡೋದು ಸರಿಯಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ತಮ್ಮ ಸಚಿವರೇ ವಿರೋಧ ಮಾಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ರು. ಯಾವ ಸಚಿವರು ಇದ್ರ ಬಗ್ಗೆ ವಿರೋಧ ಮಾಡಿಲ್ಲ, ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಅಷ್ಟೇ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಯಾವುದೇ ರೀತಿ ಕಂಡೀಷನ್ ಹಾಕಿಲ್ಲ, ಮುಕ್ತವಾಗಿ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಬಹುದು ಅಂತಾನೂ ಹೇಳಿದ್ದಾರೆ ಅಂತ ಶಿವಾನಂದ ಪಾಟೀಲ್ ಹೇಳಿದರು. ಇನ್ನು ವಕ್ಫ್ ಮಸೂದೆಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡ ವಿಚಾರದ ಬಗ್ಗೆ ಕೂಡ ಅವರು ಮಾತನಾಡಿದ್ರು. ಕೇಂದ್ರ ಸರ್ಕಾರ ಇದು ಬಹಳ ಆತುರದಿಂದ ತೆಗೆದುಕೊಂಡಿರೋ ನಿರ್ಧಾರ ಆಗಿದೆ. ಎಲ್ಲ ರಾಜ್ಯಗಳ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗಿತ್ತು. ಜಂಟಿ ಕಮಿಟಿ ಮಾಡಿದ್ದಾರೆ ಸರಿ, ಆದರೆ ರಾಜ್ಯಗಳ ಅಭಿಪ್ರಾಯ ಮುಖ್ಯ, ಇದೊಂದು ಸೂಕ್ಷ್ಮವಾದ ವಿಚಾರ ಅಂತಾನೂ ಹೇಳಿದ್ರು.
ಯಾವುದೇ ಸಮಾಜದಲ್ಲಿ ಯಾರು ಅತ್ಯಂತ ಹಿಂದುಳಿದಿದ್ದಾರೆ, ಬಡವರಿದ್ದಾರೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರಿಗೆ ನ್ಯಾಯ ಕೊಡಲೇಬೇಕು. ಅದರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಅದರಲ್ಲಿ ಎಲ್ಲರದು ಒಟ್ಟಾಭಿಪ್ರಾಯ ಇದೆ.
ಯಾಕೆ ಫಸ್ಟ್ ನಿನ್ನ ಕ್ಯಾಬಿನೆಟಿಗೆ ಬರೋದು ಭಾಳ ನಿರೀಕ್ಷೆ ಇತ್ತು, ಯಾಕೆ ಬರಲಿಲ್ಲ ಕ್ಯಾಬಿನೆಟಿಗೆ?
ಕ್ಯಾಬಿನೆಟ್ನಲ್ಲಿ ಮತ್ತು ನಿನ್ನೆ ಡಿಸ್ಕಷನ್ ಆಗಿದೆ ಅಲ್ಲ, ಕೆಲವರು ಕೆಲವು ವಿಚಾರಗಳನ್ನು ಎತ್ತಿದ್ದಾರೆ, ಅದನ್ನು ಸಂಪೂರ್ಣ ಅಧ್ಯಯನ ಮಾಡಿ ಪುನರ್ ಪರಿಶೀಲನೆ ಮಾಡಿ ಮತ್ತೇನು ಕ್ರಮ ತೆಗೆದುಕೊಳ್ಬೇಕು, ಸಾಮರಸ್ಯದಿಂದ ಎಲ್ಲರೂ ಕೂಡ ಮಾಡೋಣ ಅಂತೇಳಿ ಒಂದು ನಿರ್ಣಯ ಆಗಿದೆ.
ಸಬ್ಮಿಟ್ ಆಗಲಿಲ್ಲ ಸರ್.
ಸಬ್ಮಿಟ್ ಆಗ್ಬೇಕಂತೇನಿಲ್ಲಲ್ಲ, ಈಗ ಆಲ್ರೆಡಿ ಸಬ್ಮಿಟ್ ಆಗಿದ್ದ ವರದಿಗಳು ನಾಲ್ಕೈದು ಅದಾವಲ್ಲ,
ಎಸ್,
ರೈಟ್ ಫ್ರಮ್ ಚಿನ್ನಪ್ಪ ರೆಡ್ಡಿ ಹಿಡ್ಕೊಂಡು ಇಲ್ಲಿವರೆಗೆ ರಗಡ್ ಅದಾವಲ್ಲ. ಆದರೆ ಅದರ ಅರ್ಥ ಈಗ ಒಂದು ಅವಕಾಶ ಬಂದಿದೆ, ಕೂಲಂಕುಷವಾಗಿ ವಿಚಾರ ವಿನಿಮಯ ಮಾಡಿ ಸಾಮರಸ್ಯದಿಂದ ಒಂದು ನಿರ್ಣಯ ಮಾಡಿದರೆ ಒಳ್ಳೆಯದಾಗ್ತದೆ ಅನ್ನೋದು ಅಭಿಪ್ರಾಯ, ಒಟ್ಟಾರ ಅಭಿಪ್ರಾಯ.
ಸಚಿವರಿಗೆ ಲಿಖಿತವಾಗಿ ಕೊಡಬೇಕು ನೀವು.
ಇಲ್ಲ, ಲಿಖಿತವಾಗಿ ಯಾರು ಓರಲ್ಲಿನೂ ಕೊಡ್ಬೋದು, ಯಾರು ಲಿಖಿತವಾಗೂ ಕೊಡ್ಬೋದು, ಅದರಲ್ಲಿ ಏನು ತಪ್ಪಿದೆ? ಓರಲ್ಲಿನೂ ಕೊಡ್ಬೋದು ಅಂತ ಹೇಳಿದ್ದಾರೆ, ಲಿಖಿತವಾಗಿ ಕೊಡ್ಬೋದು ಅಂತ ಹೇಳಿದ್ದಾರೆ. ವೈಯಕ್ತಿಕವಾಗಿ ನಿಮ್ಗೆ ಏನಾದರೂ ಹೇಳೋದಿದ್ರೆ, ಆತಂಕ ಇದ್ದರೆ ಬಂದು ನೀವು ಹೇಳಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮುಕ್ತವಾಗಿ ಅವಕಾಶ ಕೊಟ್ಟಿದ್ದಾರೆ.
ಸಚಿವರುಗಳಿಗೆ Lingayath, ವಿಶೇಷವಾಗಿ Lingayath ಮಠಗಳ ಸ್ವಾಮಿಗಳಿಗೆ, ವೀರಶೈವ ಮಠದ ಸ್ವಾಮಿಗಳು,
ನೋಡಿ, ಲಿಂಗಾಯತರು ಅಷ್ಟೇ ಅಲ್ಲ, ಈಗ ಜೈನರದ್ದು ಇತ್ತು. ಇವತ್ತು ನಾನು ನೋಡಿದೆ ಜೈನರ ಸಮಾಜ ಗುರುಗಳು ಸಭೆ ಕರೆದಿದ್ದಾರೆ.
ಗುರುನಂದಿ ಸ್ವಾಮಿ.
ಈಗ ಯಾವುದೇ ಸಮಾಜ ಇರಲಿ, ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಭದ್ರತೆ ಬರಬೇಕನ್ನೋದು ಸಹಜ, ಅದರಲ್ಲೇನು ಎರಡು ಮಾತಿಲ್ಲ. ಬಟ್ ವಿಶೇಷವಾಗಿ ನಾವು ಜಾತ್ಯತೀತವಾಗಿ ಬದುಕಬೇಕಾಗಿತ್ತು, ಅದು ದುರ್ದೈವ. 75 ವರ್ಷ ಆದರೂ ಆ ಹಂತಕ್ಕೆ ಹೋಗ್ತಾ ಇಲ್ಲ ನಾವು. ಅದಕ್ಕೆ ಹಿಂದೊಬ್ರು ಹಿರಿಯರು ಹೇಳಿದ್ದಾರೆ, ಯಾವುದೇ ಒಂದು ದೇಶ ಸುಭಿಕ್ಷೆಯಿಂದ ಬದುಕ್ತಿದ್ರೆ ಅಲ್ಲೊಂದು ಜಾತಿ ವಿಷಬೀಜ ಬಿತ್ಬಿಡ್ಬೇಕಂತ. ಇದು ಹಂಗೆ ನಡೆದಿದೆ ನಮ್ಮ ದೇಶದಲ್ಲಿ.
ಸರ್, ಈಗ ಇದು caste census and report social economic ಸರ್ವೇನೋ ಅಥವಾ ಒಂದು
ಅವ್ರು ಹೇಳಿದ್ದು ಸೋಶಿಯೋ ಎಕನಾಮಿಕ್ ಸರ್ವೆ ಇದು ಅಂತ ಹೇಳಿದ್ದಾರೆ. ಅದರಲ್ಲಿ ಜಾತಿಗಳು ಇಷ್ಟಿದ್ದಾವೆ ಇಷ್ಟಿದ್ದಾವೆ ಅನ್ನೋದೊಂದು ಆಕ್ಷೇಪ ಬಂದಿರೋದ್ರಿಂದ ಅದನ್ನು ಮರುಪ್ರಸ್ತಾಪಿಸ್ರಿ, ಅದನ್ನು ವಿಚಾರ ಇದ್ದರೆ ಅದನ್ನು ಮರುಪರಿಗಣನೆ ಮಾಡ್ತಕ್ಕಂಥ ವಿಚಾರ ಕೂಡ ಮುಕ್ತವಾಗಿ ಮಾಡೋಣ ಅಂತಕ್ಕಂಥ ವಿಚಾರ ಇದೆ. ಅದನ್ನೇ ಜಯಪ್ರಕಾಶ್ ಹೆಗಡೆ ಕೂಡ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಯಾವುದಾದ್ರೂ ಬಿಟ್ಟು ಹೋಗಿದ್ರೆ ಅದನ್ನು ಪುನರ್ ಪರಿಗಣನೆ ಮಾಡ್ಬೋದು ಅಂತ ಹೇಳಿ.
ಸರ್, ಇದನ್ನು ಮತ್ತೆ ಮರುಪರಿಶೀಲನೆ ಮಾಡಲಿಕ್ಕೆ
ಅದು ಈಗಾಗಲ್ಲ ನಿರ್ಣಯ. ಇಲ್ಲಿ ನೋಡಿ, ಎಲ್ಲರ ಆಕ್ಷೇಪಣೆಗಳು ಏನೇನಿದ್ದಾವೆ ಕೇಳ್ತಕ್ಕಂಥ ಒಂದು ಮುಕ್ತವಾದಂಥ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಯಾವುದೇ ಸಮಾಜ, ಯಾವುದೇ ಜಾತಿಯವರು ಯಾರ್ಯಾರ ಸಮಾಜದಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕ ಹಿಂದುಳಿದಿದ್ದಾರೆ ಅವರಿಗೆ ಸಹಾಯ ಮಾಡೋಕ್ಕೆ ಯಾವುದೇ ಅಪೇಕ್ಷಣೆ ಎತ್ತತಕ್ಕಂಥ ವಿಚಾರ ಯಾರೂ ಮಾಡಿಲ್ಲ. ಅದರಲ್ಲಿ ಎರಡು ಮಾತಿಲ್ಲ, ಯಾವುದೇ ಸಮಾಜ ಇರಲಿ ಅವರಿಗೆ ಆದ್ಯತೆ ಕೊಡೋಣ ಅಂತಕ್ಕಂಥದ್ದು ಒಟ್ಟಾಭಿಪ್ರಾಯ.
ಬಂದಿದೆ ಸರ್. ಈಗ ಅಕಸ್ಮಾತ್ ವೀರಶೈವರು ಈಗ ಶಾಮನೂರು ಶಿವಶಂಕರಪ್ಪ ಹೇಳ್ತಾ ಇದ್ದಾರೆ, ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಹೊರಗಡೆ ಕೆಂಡ ಕರೀತಾರೆ.
ಇಲ್ಲಿ ನೋಡಿ,
ವೀರಶೈವರು ಲಿಂಗಾಯತರು ಒಕ್ಕಲರನ್ನ ಎದುರಾಕೊಂಡ್ರೆ ರಾಜ್ಯಭಾರ ಮಾಡೋಕ್ಕಾಕತ್ತೆ ನಾವು?
ಅವ್ರವ್ರ ಅಭಿಪ್ರಾಯಕ್ಕೆ ನಾವು ಪ್ರತಿಕ್ರಿಯೆ ಕೊಡಬಾರ್ದು. ಅದು ಎಲ್ಲ ಮುಕ್ತ ಪಕ್ಷ.
ನಿಮ್ಮ ಪಕ್ಷದ ಸರ್, ನಿಮ್ಮ ಪಕ್ಷ ಸೀನಿಯರ್ ಲೀಡ್ರು
ನೋಡಿ, ನನ್ನ ಪಕ್ಷ ಜೂನಿಯರು ಮಾಡ್ತಾರೆ, ಶಿವಗಂಗಾನೂ ಮಾಡಿದ್ದಾರೆ, ಒಬ್ರು ಹಿರಿಯರು ಮಾಡಿದರೆ ಒಬ್ಬ ಜೂನಿಯರು ಮಾಡಿದ್ದಾರೆ. ನಾವು ಅದನ್ನೆಲ್ಲ ಗಣನೆಗೆ ತೆಗೆದುಕೊಳ್ತಕ್ಕಂಥ ವಿಚಾರ ಇದ್ರೂ ಕೂಡ ಸಾಮರಸ್ಯದಿಂದ ಮಾಡಬೇಕಾಗ್ತದೆ. ಅವ್ರು ಹಿರಿಯರು ಏನೋ ಅವ್ರ ಆಕ್ಷೇಪಗಳೇನಿದೆ ಅವ್ರು ಎತ್ತಿದ್ದಾರೆ, ಯಾಕೆಂದರೆ ಅವ್ರು ಕ್ಯಾಬಿನೆಟ್ನಲ್ಲಿ ಇಲ್ಲ, ಅದಕ್ಕೆ ಎತ್ತಿರ್ಬೋದು, ಏನು ತಪ್ಪಿದೆ? ಅದನ್ನು ಪರಿಗಣನೆಗೆ ತಗೋಬಾರ್ದು.
ಒಟ್ಟಾರೆ ಇನ್ನೂ ಅದರ ಬಗ್ಗೆ ಹಂಗೆ
ನಡೀತಾ ಇದೆ, ನಡೀಲಿ. ಯಾಕೆಂದರೆ ಒಳ್ಳೇದಾಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇರೋದು ಸಹಜ. ಅದನ್ನು ಸಾಮರಸ್ಯದಿಂದ ಬಗೆಹರಿಸ್ಕೊಳ್ಳೋದು ಒಂದು ಅವಕಾಶ ಇದು.
ಸರ್, ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ನಿನ್ನೆ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿದೆ.
ಈ ವಕ್ಫ್ ಬೋರ್ಡ್ ವಿಚಾರ ಅದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ನಿರ್ಣಯ, ಭಾಳ ಆತುರತೆಯಿಂದ ತೆಗೆದುಕೊಂಡಂಥ ನಿರ್ಣಯ. ರಾಜ್ಯಗಳ ಅಭಿಪ್ರಾಯ ತಗೊಂಡು ಕೇಂದ್ರದಲ್ಲಿ ಪ್ರಸ್ತಾಪ ಮಾಡಿದರೆ ಅದು ಸರಿ ಇತ್ತು. ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಕೊಟ್ಟಿರ್ಬೋದು, ನಾನು ಇಲ್ಲ. ಈಗ ಒಂದು ಜಾತಿ ವಿಷಯದಲ್ಲಿ, ಆಂತರಿಕ ವಿಚಾರದಲ್ಲಿ ನಾವು ಕೈ ಹಾಕ್ಬಾರ್ದು. ತಪ್ಪಿದ್ರೆ ಅದು ಸರಿಪಡಿಸ್ಬೇಕು. ವಕ್ಫ್ ವಿಚಾರದಲ್ಲಿ ಕೆಲವು ಲೋಪಗಳಾಗಿರ್ತಕ್ಕಂಥದ್ದು ಇದೆ, ಅದರ ಬಗ್ಗೆ ನಾನು ಏನು ಎರಡು ಭಿನ್ನಾಭಿಪ್ರಾಯ ಇಲ್ಲ. ಯಾವುದೇ ವಕ್ಫ್ ವಿಚಾರದಲ್ಲಿ ರೈತರಿಗೆ ಶೋಷಣೆ ಆಗಿರ್ತಕ್ಕಂಥ ವಿಚಾರ ಕೆಲವು ಕಡೆ ಪ್ರಸ್ತಾಪ ಆಗಿದೆ. ಒಮ್ಮೆ ವಕ್ಫ್ ನೋಟಿಫಿಕೇಷನ್ ಆದಾಗ ಅದು ಯಾವ ರೀತಿಯಿಂದ ಆಗಿರ್ತದೆ, ಅದ್ರ ಬಗ್ಗೆ ಕೂಲಂಕುಷವಾಗಿ ಪರಿಗಣನೆ ಮಾಡದೆ ನೋಟಿಫಿಕೇಷನ್ ಮಾಡಿರ್ತಕ್ಕಂಥ ವಿಚಾರ ಇದೆ, ಅದು ತಪ್ಪು.
ಅದೇ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಇದು ಮಾಡಿದೆ, ಈ Muslim ರು ಇದರ ಯಾಕೆ ಇವ್ರನ್ನ ಇಂಟರ್ಫೇರ್ ಮಾಡ್ಕೊಳ್ತೀರಿ?
ನಡೆದಲಿ ಅಬ್ಸರ್ವೇಷನ್ ಮಾಡ್ತೀನಿ.